Krishna. We are in chapter three, verse nineteen of Bhagavad Gita. Tasmadasakthah satatam
ತಸ್ಮಾದಸಕ್ತಃ ಸತತಂ
karyam karma samachara
ಕಾರ್ಯಂ ಕರ್ಮ ಸಮಾಚರ.
asakto hyacharan karma
ಅಸಕ್ತೋ ಹ್ಯಾಚರನ್ ಕರ್ಮ
paramapnoti purushah.
ಪರಮಾಪ್ನೋತಿ ಪುರುಷಃ.
We'll repeat. Tasmadasakthah satatam
ತಸ್ಮಾದಸಕ್ತಃ ಸತತಂ
karyam karma samachara
ಕಾರ್ಯಂ ಕರ್ಮ ಸಮಾಚರ.
asakto hyacharan karma
ಅಸಕ್ತೋ ಹ್ಯಾಚರನ್ ಕರ್ಮ
paramapnoti purushah.
ಪರಮಾಪ್ನೋತಿ ಪುರುಷಃ.
Hare Krishna, I'm Sunita Sunil with you in two minute Mahabharata stories. Today let us see chapter three, verse nineteen of Bhagavad Gita. Therefore, Sri Krishna tells to give up the attachment, perform actions as a matter of duty, because by working without being attached to the fruits, one attains the Supreme. Let us see the meaning. Sri Krishna strongly urges those who have not yet reached the transcendental platform have to perform their prescribed duties. Sri Krishna recommends Arjuna to be a karma yogi and not to take karma sannyasis. In next verse, he will explain about this. So don't miss it. Have a good day.
ಸಕ್ತೋ ಹ್ಯಾಚರನ್ ಕರ್ಮ ಪರಮಾಪ್ನೋತಿ ಪುರುಷಃ. ಈ ಶ್ಲೋಕದ ಭಾವಾರ್ಥ: ಭಕ್ತರಿಗೆ ದೇವೋತ್ತಮ ಪುರುಷನು ಪರಾತ್ಪರ, ಮಾಯಾವಾದಿಗಳಿಗೆ ಮುಕ್ತಿ. ಆದುದರಿಂದ ಯೋಗ್ಯ ಮಾರ್ಗದರ್ಶನ ಪಡೆದು ಕೃಷ್ಣನಿಗಾಗಿ ಅಥವಾ ಕೃಷ್ಣ ಪ್ರಜ್ಞೆಯಲ್ಲಿ ಕೆಲಸ ಮಾಡುತ್ತಾ ಕರ್ಮಫಲದ ಬಗ್ಗೆ ನಿರ್ಲಿಪ್ತನಾಗಿರುವವನು ನಿಶ್ಚಯವಾಗಿಯೂ ಬದುಕಿನ ಪರಮ ಗುರಿಯತ್ತ ಮುನ್ನಡೆಯುತ್ತಿದ್ದಾನೆ.
ಅರ್ಜುನನು ಯುದ್ಧ ಮಾಡಬೇಕೆಂದು ಕೃಷ್ಣನು ಅಪೇಕ್ಷಿಸಿದುದರಿಂದ ಕೃಷ್ಣನಿಗಾಗಿ ಕುರುಕ್ಷೇತ್ರದಲ್ಲಿ ಯುದ್ಧ ಮಾಡಬೇಕೆಂದು ಅವನಿಗೆ ಹೇಳಲಾಗುತ್ತಿದೆ. ಒಳ್ಳೆಯ ಮನುಷ್ಯನಾಗಿರುವುದು ಅಥವಾ ಅಹಿಂಸಾನಿಷ್ಠನಾಗಿರುವುದು ವೈಯಕ್ತಿಕ ಆಸಕ್ತಿ. ಆದರೆ ಪರಾತ್ಪರದ ಪರವಾಗಿ ಕಾರ್ಯತತ್ಪರನಾಗುವುದು ನಿಷ್ಕಾಮ ಕರ್ಮ. ಇದು ಅತ್ಯಂತ ಶ್ರೇಷ್ಠ ರೀತಿಯ ಪರಿಪೂರ್ಣ ಕರ ಕರ್ಮ. ಇದನ್ನೇ ದೇವೋತ್ತಮ ಪರಮಪುರುಷನಾದ ಶ್ರೀಕೃಷ್ಣನು ಪ್ರತಿಪಾದಿಸುವುದು. ಈ ಸ್ಥಿತಿಯನ್ನು ಪಡೆಯಲು ನೀನು ಅನಾಸಕ್ತನಾಗಿರುತ್ತಾ ನಿರಂತರವೂ ಕಾರ್ಯಂ ಕರ್ಮ ಮಾಡಲು ಯೋಗ್ಯವಾದ ಕರ್ಮವನ್ನು ಒಳ್ಳೆಯ ರೀತಿಯಿಂದ ಮಾಡು. ಏಕೆಂದರೆ ಅನಾಸಕ್ತನಾದ ಪುರುಷನು ಕರ್ಮದ ಆಚರಣೆಯಿಂದ ಪರಮಾತ್ಮನನ್ನು ಪಡೆಯುವನು. ನಿಯತ ಕರ್ಮ, ಕಾರ್ಯಂ ಕರ್ಮ ಇವೆರಡೂ ಒಂದೇ ಕರ್ಮವನ್ನು ಪ್ರೇರೇಪಿಸುತ್ತಾ ಆತನು ಹೇಳುವನು.